ಕಟ್ಟಡ ನಿರ್ಮಾಣದಲ್ಲಿ ಒಳಾಂಗಣ ಪ್ಲಂಬಿಂಗ್ ಪೈಪ್ಲೈನ್ ಮುಗಿದ ಮೇಲೆ ಅವುಗಳ ಸ್ಲೋಪನ್ನು ಚೆಕ್ ಮಾಡುವುದು ಬಹಳ ಮುಖ್ಯ. ಈ ರೀತಿ ನೀರನ್ನು ಹಾಕುವ ಮುಖಾಂತರ ಪೈಪ್ನ ಇಳಿಜಾರು ಸರಿ ಇದೆಯೇ ಅನ್ನೋದನ್ನು ದೃಢೀಪಡಿಸಿಕೊಳ್ಳಬೇಕು. ಸರಿ ಇದ್ದಲ್ಲಿ ಫ್ಲೋರಿಂಗ್ನ ಕೆಲಸಗಳನ್ನು ಮಾಡಿಕೊಳ್ಳಬಹುದು. ಇಲ್ಲದಿದ್ದಲ್ಲಿ ಇವುಗಳನ್ನು ಇದೇ ಹಂತದಲ್ಲಿ ನಾವು ಸರಿಪಡಿಸಿಕೊಳ್ಳಬೇಕು. ನೀವಿಲ್ಲಿ ನೋಡ್ತಾ ಇರೋ ಹಾಗೆ ಹೊರಗಡೆ ನಾವು ಪೈಪ್ಲೈನ್ನ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಇಲ್ಲಿ ನೀರಿನ ಸರಬರಾಜಿಗೆ ನಾವು ಒಂದು inch C P V C pipe ಮತ್ತು ವೇಸ್ಟ್ ವಾಟರ್ ಸರಬರಾಜಿಗೆ ನಾಲ್ಕರಿಂದ ಮೂರು ಇಂಚ್ ಪಿ ವಿ ಸಿ ಪೈಪನ್ನು ಬಳಸಿದ್ದೇವೆ. ಇನ್ನು ಇಲ್ಲಿ ನೋಡೋದಾದ್ರೆ ಎರಡು C P V C pipe ಇದೆ. ಇದರಲ್ಲಿ ಒಂದು ಸೋಲಾರ್ನಿಂದ ಬಿಸಿ ನೀರನ್ನ ಸರಬರಾಜು ಮಾಡುತ್ತೆ ಮತ್ತು ಇನ್ನೊಂದು ಪೈಪ್ ಓವರ್ ಟ್ಯಾಂಕ್, ಅಂದ್ರೆ ಮೇಲಿರ್ತಕ್ಕಂಥ ಟ್ಯಾಂಕಿನಿಂದ ಪ್ರತಿ ಟಾಯ್ಲೆಟ್ಗೆ ತಣ್ಣೀರನ್ನ ಸರಬರಾಜು ಮಾಡುತ್ತದೆ. ಸೊ ಎಲ್ಲ ಕಡೆನೂ ಬೆಂಡನ್ನು ಪ್ರೊವೈಡ್ ಮಾಡಿ ನಾವು ಈ ರೀತಿಯಾಗಿ ಬಾತ್ರೂಮ್ಸ್ಗೆ ಕನೆಕ್ಷನನ್ನು ಕೊಟ್ಟಿದ್ದೀವಿ. ಇನ್ನು ಇಲ್ಲಿ ನಾವು ನೋಡೋದಾದರೆ, ಇಲ್ಲಿ ವೇಸ್ಟ್ ವಾಟರ್ಗೆ ಅಂತ ನಾವು ಮೂರು ಇಂಚ್ ಪೈಪನ್ನು ಬಳಸಿದ್ದೀವಿ. ಇದು ಫ್ಲೋರ್ ಡ್ರೈನಲ್ಲಿ ಬೀಳ್ತಕ್ಕಂಥ ನೀರನ್ನು ಆಚೆ ಕಡೆ ಹಾಕೋದಕ್ಕೆ ನೈಂಟಿ ಎಮ್ ಅಂದರೆ ಮೂರು inch P V C pipe, four K G gauge ಇರ್ತಕ್ಕಂಥದ್ದು. ಸೊ ಈ ಒಂದು ಪೈಪ್ಗಳ ಕ್ವಾಲಿಟಿಯನ್ನು ಚೆಕ್ ಮಾಡೋದು ಬಹಳ ಮುಖ್ಯವಾಗುತ್ತೆ ನೀವು ಪ್ಲಂಬಿಂಗ್ ಮಾಡೋದಕ್ಕಿಂತ ಮೊದಲು. ಮತ್ತು ಇಲ್ಲಿ ನೀವು ನೋಡ್ತಾ ಇದ್ದೀರಾ, ನಾವು ಡೋರ್ ಬೆಂಡನ್ನು ಹಾಕಿದ್ದೀವಿ ಮತ್ತು ಡೋರ್ ಟೀಯನ್ನು ಹಾಕಿದ್ದೀವಿ, ಸರ್ವಿಸಿಂಗ್ ಟೈಮ್ನಲ್ಲಿ ನಮಗೆ ಯಾವುದೇ ರೀತಿಯಾದ ಇಶ್ಯೂಸ್ ಬರಬಾರ್ದು ಅಂತೇಳಿ. ಇದು ನೀವು ನೋಡ್ತಾ ಇರ್ತಕ್ಕಂಥದ್ದು ನಾಲ್ಕು ಇಂಚಿನ ವೇಸ್ಟ್ ವಾಟರ್, ಅಂದರೆ ಸಾಲಿಡ್ ವೇಸ್ಟ್ ವಾಟರ್ ಏನು ಬರುತ್ತೆ, ಅದರ ಒಂದು ವೇಸ್ಟನ್ನು ಆಚೆ ಕಡೆ ಹಾಕೋದಕ್ಕೆ ನಾವು ನಾಲ್ಕು ಕೆ ಜಿಯ ನಾಲ್ಕು ಇಂಚ್ ಪಿ ವಿ ಸಿ ಪೈಪನ್ನು ಬಳಸಿದ್ದೀವಿ. ಇದಕ್ಕೂ ಕೂಡ ಡೋರ್ ಬೆಂಡ್ ಮತ್ತು ಡೋರ್ ಟೀಯನ್ನು ನಾವು ಪ್ರೊವೈಡ್ ಮಾಡಿದ್ದೀವಿ ಮತ್ತು ಮೇಲೆಗಡೆ ಏರ್ ವೆಂಟನ್ನು ಕೂಡ ಕೊಟ್ಟಿದ್ದೀವಿ. ಯಾಕಂದರೆ ನಾಳೆ ದಿನ ಏರ್ ಬ್ಲಾಕ್ ಆಗಬಾರ್ದು ಅನ್ನೋ ಒಂದು ಕಾರಣದಿಂದ ನಾವು ಕೊಟ್ಟಿದ್ದೀವಿ. ಮತ್ತು ಇಲ್ಲಿ ಚೇಂಬರನ್ನು ಪ್ರೊವೈಡ್ ಮಾಡೋ ಮುಖಾಂತರವಾಗಿ ನಾವು ಈ ಒಂದು ವೇಸ್ಟ್ ವಾಟರ್ ಮತ್ತು ಸಾಯಿಲ್ ವೇಸ್ಟನ್ನು ನಾವು ಅಜೋಕಾಗಿ ತಗೊಂಡೋಗಿ ಒಂದು ಪಿಟ್ಗೆ ಬಿಡ್ತಕ್ಕಂಥದ್ದು ಇಲ್ಲಿನ ವ್ಯವಸ್ಥೆ. ಮತ್ತು ಕ್ಲ್ಯಾಂಪ್ಗಳನ್ನು ಹೊಡೆದಿದ್ದೀವಿ ಈ ರೀತಿಯಾಗಿ. ಇವು ಈ ಬ್ರ್ಯಾಕೆಟನ್ನು ಹೊಡೆಯೋದು ಯಾತಕ್ಕಾಗಿ ಅಂತ ಹೇಳಿದ್ರೆ, ನೀರು ಗೋಡೆಗೆ ಡ್ಯಾಂಪ್ನೆಸ್ಸನ್ನು ಮಾಡಬಾರ್ದು, ಗೋಡೆಗೆ ಹೊಡೆದಿರ್ತಕ್ಕಂಥ ಪೇಂಟ್ ಯಾವುದೇ ರೀತಿಯಲ್ಲಿ ಡ್ಯಾಮೇಜ್ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ. ಈ ರೀತಿಯಾದ ಗುಣಮಟ್ಟದ ನಿಯಂತ್ರಣ ಮಾಡುವುದರಿಂದ ಕೆಲಸದಲ್ಲಿ ಯಾವುದೇ ರೀತಿಯಾದ ದೋಷಗಳು ಕಂಡುಬರುವುದಿಲ್ಲ ಹಾಗೂ ಉತ್ತಮ ಸೇವೆಯನ್ನು ಕೊಡುವುದಕ್ಕೆ ಸಹಕಾರಿಯಾಗುತ್ತದೆ.